ಹಾಯ್, ನಮಸ್ಕಾರ ಎಲ್ಲರಿಗೂ. ಹೋಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನಾವು ನಮ್ಮೂರಲ್ಲಿ ಈ ವಿಶೇಷತೆನ ನಿಮಗೆ ತೋರಿಸ್ಕೊಡ್ತೇನೆ. ಎಳೆ ತೆಂಗಿನಕಾಯಿಗೆ ಗಸಗಸೆ ಮಿಕ್ಸ್ ಮಾಡೋದ್ರಿಂದ ಏನೇನು ಪ್ರಯೋಜನ ಇದೆ, ಅದು ಯಾಕೆ ಕುಡಿತಾರಂತ ನಿಮಗೆ ಹೇಳ್ಕೊಡ್ತೇನೆ. ನಾನು 2 ಎಳ್ನೀರು ತೊಗೊಬಂದಿದ್ದೆ. ಅದು ಬಲ್ತಿರುವಂಥ ಎಳ್ನೀರು, ಅಂದರೆ ಸ್ವಲ್ಪ ನೀರಿರ್ತದೆ, ಹಾಗೆ ದಪ್ಪ ಕಾಯಿ ಇರ್ತದೆ. ನೋಡಿರಿ, ನಾನು ಅದನ್ನು ಚೆನ್ನಾಗಿ ನೀಟಾಗಿ ಸುಲ್ಕೊಂಡಿದ್ದೇನೆ. ಯಾಕೆಂದರೆ ನನಗೆ ಒಡಿಲಿಕ್ಕೆ ಚೆನ್ನಾಗಿ ಈಸಿ ಆಗಲಿ ಅಂತ ಹೇಳಿ ಅದನ್ನು ಸೈಡಿಗೆ ಇಟ್ಕೊಳ್ತೇನೆ. ಹಾಗೆ ಒಂದು ತವಾ ತೊಗೊಂಡಿದ್ದೇನೆ. ತವಾದಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ಗಸಗಸೆ ಹಾಕ್ಕೊಳ್ತಾ ಇದ್ದೇನೆ. ನಾನು ಇದನ್ನು ಕೇವಲ 4 ಜನರಿಗಷ್ಟೇ ಮಾಡಿ ತೋರಿಸ್ತಾ ಇದ್ದೇನೆ. ನೀವು 8 ಮಂದಿ 10 ಮಂದಿಗೆ ಬೇಕಾದಾಗೆ ಮಾಡ್ಕೋಬೋದು. ನಮ್ಮೂರಲ್ಲಿ ತುಂಬ ಅಂದರೆ ತುಂಬ ವಿಶೇಷತೆ. ಅದು ಯಾಕೆ ಮಾಡ್ತಾರೆ ಅಂತ ನಿಮಗೆ ಹೇಳ್ತೇನೆ. ಅದರಿಂದ ಏನೇನು ಪ್ರಯೋಜನ ಕೇಳಿದ್ರೆ ನಿಮಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತದೆ, ಹಾಗೆ ಖುಷಿನೂ ಪಡ್ತೀರಾ. ನೋಡಿ, ಇದನ್ನು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ನಾನು ಇದು ಹುರಿದಾಯಿತು. ಹಾಗೆ ನಾನು ಇದರಲ್ಲಿ ನೀರಲ್ಲಿ ಹಾಕಿ ನೆನೆಸಿಟ್ಕೊಳ್ತೇನೆ. ನೋಡಿ, ಇದನ್ನು ಯಾಕೆ ಮಾಡ್ತಾರಂತ ತಿಳ್ಕೊತೀರಾ? ಅಂದರೆ ಹೋಳಿ ಹಬ್ಬದಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ಇರ್ತದೆ. ಬಣ್ಣ ಹಚ್ಚಿ ಹೋಳಿಲಿ ಆಟ ಆಡ್ತಾರೆ, ಎಲ್ಲರೂ ಆಟ ಆಡ್ತಾರಲ್ವ, ಅವರು ಸುಸ್ತಾಗ್ತಾರೆ. ಅವರಿಗೆ ತಂಪು ಬೇಕು ದೇಹಕ್ಕೆ, ಹಾಗೆ ಎನರ್ಜಿ ಬೇಕು ಅನ್ನೋ ಕಾರಣಕ್ಕೆ, ಅಂದರೆ ರಾತ್ರಿಯೆಲ್ಲ ಅವರು ಹೋಳಿ ಆಡಿದ್ಮೇಲೆ ಚೆನ್ನಾಗಿ ನಿದ್ರೆ ಬರಬೇಕು ಅನ್ನೋ ಕಾರಣಕ್ಕೆ ಈ ಎಳೆ ತೆಂಗಿನಕಾಯಿಗೆ ಗಸಗಸೆನ ಮಾಡಿ, ಅಂದರೆ ಅದ್ರ ಜ್ಯೂಸು ಅಂತಲೇ ನೀವು ಹೇಳ್ಬೋದು. ಆದರೆ ಇದು ಜ್ಯೂಸು ಅಲ್ಲ, ಪಾಯಸನೂ ಅಲ್ಲ, ಒಂಥರ ವಿಶೇಷತೆ ಅನ್ನಂತ ಹೇಳ್ಬೋದು ಇದು. ನೋಡಿರಿ, ನಾನು ತೆಂಗಿನಕಾಯಿನ ಒಡ್ಕೊಂಡಿದ್ದೇನೆ. ನಾನು ಗಸಗಸೆನ ನೆನೆಲಿಕ್ಕಿಟ್ಟಿದ್ದೆ. ಒಂದು ಅರ್ಧ ಗಂಟೆ ಆದರೂ ನೆನೆಬೇಕು. ನೋಡಿರಿ, ನಾನು ಈಗ ತೆಂಗಿನಕಾಯಿ ಒಡ್ಕೊಂಡಿದ್ದೆ. ನೋಡಿರಿ, ಈ ಹದದಲ್ಲಿ ತೆಂಗಿನಕಾಯಿ ಇರಬೇಕು, ಅಂದರೆ ಎಳೆನೀರು ಅಂತಲೇ ಹೇಳಿ. ಈ ಹದದಲ್ಲಿದ್ದರೆ ನಿಮಗೆ ತುಂಬ ರುಚಿ, ಎಷ್ಟು ರುಚಿ ಅಂತೀರಾ, ಅಮೃತ ಕುಡ್ದಾಗ ಆಗ್ತದೆ. ನೀವು ನಿಜವಾಗ್ಲೂ ಮರ್ತೇ ಬಿಡ್ತೀರಾ, ಅಷ್ಟು ಟೇಸ್ಟಿಯಾಗಿರ್ತದೆ. ನಿಜವಾಗ ಖುಷಿ ಅಂದರೆ ಖುಷಿ ನಮಗೆ. ಮತ್ತು ದೇಹಕ್ಕೆ ಎಷ್ಟು ತಂಪು ಕೊಡ್ತದೆ ಗೊತ್ತಾ, ಸಿಕ್ಕಾಪಟ್ಟೆ ತಂಪು. ನಿಜ ಹೇಳ್ಬೇಕಂದ್ರೆ ಯಾರ್ಯಾರಿಗೆ ನಿದ್ರೆ ಬರೋದಿಲ್ಲಲ್ಲ ಅವರೆಲ್ಲರೂ ನಿದ್ದೆ ಮಾಡ್ತಾರೆ, ಅಷ್ಟು ಪವರ್ಫುಲ್ಲಾಗಿರ್ತದೆ. ನಮ್ಮೂರಲ್ಲಿ ಎಲ್ಲರ ಮನೇಲೂ ಮಾಡ್ತಾರೆ ಇದನ್ನು. ಹೋಳಿ ಹಬ್ಬದ ದಿವಸ, ಬಣ್ಣ ಹಾಡೋ ದಿವಸ ಪ್ರತಿಯೊಬ್ಬರ ಮನೇಲೂ ಮಾಡ್ತಾರೆ. ಹಾಗಾಗಿ ನಮ್ಮೂರು ವಿಶೇಷ ಅಲ್ವಾ ಅಂತ ನಿಮಗೆ ನಾನು ಹೇಳ್ಕೊಡ್ತಾ ಇದ್ದೇನೆ. ನೋಡಿರಿ, ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ, ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತೇನೆ. ನೋಡಿ, ಮಾಡೋದು ಕೂಡ ತುಂಬ ಸುಲಭ ರೀ. ಹಾಗೆ ಈ ಚಾನಲ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ, ಹಾಗೆ ಶೇರ್ ಮಾಡ್ಕೋರಿ. ನೋಡಿ, ನಾನು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ ನೀರನ್ನು ಸಪ್ರೇಟ್ ತೆಗೆದಿಟ್ಟಿದ್ನಲ್ಲ, ಆ ನೀರನ್ನು ಇದಕ್ಕೆ ಹಾಕ್ಕೊಳ್ತೇನೆ. ಹಾಗೆ ಗಸಗಸೆ ನೆನೆಲಿಕ್ಕಿಟ್ಟಿದ್ನಲ್ಲ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಳ್ತೇನೆ.
ನೋಡಿರಿ, ಗಸಗಸೆನ ಪೂರ್ತಿ ಹಾಕೋರಿ, ತುಂಬ ಕಾಸ್ಟ್ಲಿ ಅದು. ಈಗ ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು. ಒಂದು 4 ಟೀ ಸ್ಪೂನು ನೀವು ಬೆಲ್ಲ ಆದರೂ ಹಾಕ್ಕೊಳ್ಬೋದು, ಸಕ್ಕರೆ ಆದರೂ ಹಾಕ್ಕೋಬೋದು. ಬೆಲ್ಲ ಹಾಕ್ಕೊಂಡ್ರು ಶುಗರ್ ಇದ್ದವ್ರು ಸತ ಕುಡಿಬೋದು. ಶುಗರ್ ಸಕ್ಕರೆನೇ ಚೆನ್ನಾಗಿ ಕಾಣಿಸ್ತದೆ ಅನ್ನೋರು ಸಕ್ಕರೆನ ಹಾಕ್ಕೋಬೋದು. ಹಾಗೆ ಒಂದು 2 ಏಲಕ್ಕಿ ಹಾಕ್ಕೊಳ್ತೇನೆ ನೋಡಿ. ಹಾಗೆ ಇದಕ್ಕೆ ಸ್ವಲ್ಪ ಕಾಯಿಸಿ ಆರಿಸಿದ್ದನ್ನು ಒಂದು ಅರ್ಧ ಗ್ಲಾಸು, ಅಂದು ನಾವು ಟೀ ಕುಡಿತೇವಲ್ಲ ಆ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸು ಹಾಲು ಹಾಕ್ರಿ, ಅಂದರೆ ಸ್ವಲ್ಪ ಟೇಸ್ಟಿಯಾಗಿರಲಿ ಅಂತ ಹೇಳಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಬಂದಿದ್ದೇನೆ ನೋಡಿ, ಎಷ್ಟು ಚೆನ್ನಾಗಿ ದಪ್ಪವಾಗಿ ಬಂದಿದೆ. ನಾನು ನೀರು ಎಷ್ಟು ಹಾಕಿದ್ದೇನೆ ನೋಡಿದ್ದೀರಿ ನೀವು, ಎಷ್ಟು ನೀಟಾಗಿ ಬಂದಿದೆ ಅಂದರೆ ಇದು ಬೇಯಿಸದೇ ಇರುವಂಥ ಪಾಯಸ ಅಂತ ಹೇಳ್ತಾರಲ್ಲ ಆ ರೀತಿಲಿ ಅಂತ ಹೇಳ್ಬೋದು. ಮಕ್ಕಳಿಗೂ ಕೂಡ ಒಳ್ಳೆಯದು, ಹಿರಿಯರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಿದು. ಅದಕ್ಕೆ ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಳ್ತೇನೆ. ಈಗ ಸಿಕ್ಕಾಪಟ್ಟೆ ಬಿಸಿಲಲ್ವ, ಈ ಹೋಳಿ ಹಬ್ಬ ಆಟ ಆಡುವವರು ಯಾರ್ಯಾರು ಆಡ್ತಿರಲ್ಲ, ಇದನ್ನು 100% ಮಾಡಿ ಕುಡೀರಿ. ಇದ್ರ ಬೆನಿಫಿಟ್ ನಿಮ್ಗೆ ಅದೇ ದಿನ ಗೊತ್ತಾಗ್ತದೆ, ಅಷ್ಟು ರುಚಿಯಾಗಿರ್ತದೆ. ಹಾಗೆ ನಿಮಗೆ ಈ ಚಾನಲ್ ಇಷ್ಟ ಆಗಿದ್ದರೆ, ಈ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ದಪ್ಪವಾಗಿ, ಅಷ್ಟು ರುಚಿ ಅಂದರೆ ರುಚಿ. ನಾವು ಕುಡಿಬೇಕಿದ್ರೆ ನಮಗೆ ಗೊತ್ತಾಗ್ತದೆ ಅಷ್ಟು ಟೇಸ್ಟಿ ಇರ್ತದೆ. ಮತ್ತು ಅದು ಗಸಗಸೆ ಹುರಿದಿರೋ ಘಮ ಇರ್ತದಲ್ಲ, ಅಬ್ಬಾ ಅಪ್ಪ ಏನು ರುಚಿ ಅಂತೀರ ನೋಡಿರಿ, ಎಷ್ಟು ನೀಟಾಗಿದೆ. ಇದೇನಿಲ್ಲ ಅಂದರೂ 4 ಜನರಿಗೆ ಆಗ್ತದೆ. ಒಂದೇ ಒಂದು ನಾನು ಎಳ್ನೀರು ಹಾಕಿದ್ದು 4 ಜನರಿಗೆ ಆಗುವಷ್ಟು ಆಗಿದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಯಾವುದೇ ನೀರು ಇಲ್ಲ, ಜ್ಯೂಸ್ ಥರನೂ ಅಲ್ಲ ಅದು, ದಪ್ಪವಾಗಿದೆ. ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಮನೇಲಿ ಟ್ರೈ ಮಾಡಿ. Thank you.